ಸರ್, kannada ದಲ್ಲಿ ಸರ್, ಇದು ನೋಡಿ ಗಾಂಧೀಜಿ ಸರ್.
ಸರ್, ಪೊಲೀಸರು ಮುಂದೆ ಹಾಜರಾಗ್ತೀನಿ ಮುಂದಿನ ವಾರ ಅಂತ ಹೇಳಿದ್ರಿ.
ಸರ್, ಇದನ್ನು kannada ದಲ್ಲಿ
ಯಾವಾಗ ದೆಹಲಿ ಪೊಲೀಸರ ಮುಂದೆ ವಿಚಾರಣೆಗೆ ನೋಟಿಸ್
ವಿಚಾರಣೆ?
ನಾನು ಮಂಗಳವಾರ ಹೋಗ್ತೀನಿ.
ಕೊಟ್ಟಿದ್ರಿ
ಮಂಗಳವಾರ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು, ವಾಟರ್ ಡಿಪಾರ್ಟ್ಮೆಂಟ್ ಅವರು ನಮ್ಮನ್ನ ಕರೆದಿದ್ದಾರೆ. ರೆಡಿ ಏನ ಹಲೋ, ಇಂಟರ್ಲಿಂಕಿಂಗ್ ಆಫ್ ರಿವರ್ಸ್ ಬಗ್ಗೆ ಕರೆದಿದ್ದಾರೆ. ಅವತ್ತು ನಾನು ಹೋಗಿ ನನ್ನ ರಾಜ್ಯದ ಕೆಲವು ಅನೇಕ ವಿಚಾರಗಳನ್ನು, ಮಹದಾಯಿದು, ನಮ್ಮ ಕೃಷ್ಣ ವಾಟರ್ದು ಅವಾರ್ಡ್ದು ಮತ್ತು ಮೇಕೆದಾಟು ಮತ್ತು ನಮ್ಮ ಭದ್ರಾದ ಅಪ್ಪರ್ ಭದ್ರದು ಇವೆಲ್ಲ ಕೂಡ ಪ್ರಸ್ತಾವನೆಯನ್ನು ನಾನು ಮಾಡ್ತೀನಿ.
ಸರ್. ಹೈಕಮಾಂಡ್ ಏನಾದ್ರು ಭೇಟಿ ಆಗ್ತೀರಾ ಸರ್? ಆ ಸಂದರ್ಭದಲ್ಲಿ ನೀವು ಸಿಎಂ ಇಬ್ರು ಜೊತೆಲಿ ಹೋಗ್ತೀವಿ ಅಧಿವೇಶನದ ಬಳಿಕ ಅಂತ ಹೇಳ್ತಾ ಇದ್ರು.
ನಿಮ್ಗೆ ತಿಳಿಸ್ತೀನಿ, ನಿಮ್ಗೆ ತಿಳಿಸ್ತೇ ನಾವೇನು ಮಾಡಲ್ಲ.
ಸರ್, ಅದು ಗಾಂಧೀಜಿ kannada ದಲ್ಲಿ ಒಂದು ಸ್ವಲ್ಪ ಹೇಳಿ ಸರ್.
ನಾನಂತೂ ಕದ್ದು ಹೋಗಲ್ಲ.
ಸರ್,
ಅಲ್ಲ, ಅದಕ್ಕೇನಾದ್ರು ಆಹ್ವಾನ ಕೊಟ್ಟಿದಾರ ಅಂತ ಸರ್? ಯಾಕಂದ್ರೆ 27ನೇ ತಾರೀಕು ಮತ್ತೆ CWC.
ನಮ್ಮಿಬ್ಬರಿಗೂ ಏನೋ ಹೇಳಿದ್ದಾರೆ ಅವರು, ಯಾವಾಗ ಕರೆಸ್ತೀವಿ ಅಂತ ಇಬ್ಬರಿಗೂ ಫೋನ್ ಮಾಡಿ ಹೇಳಿದ್ದಾರೆ. ಹೋಗ್ತೀವಿ, ಇಬ್ಬರು ಹೋಗ್ತೀವಿ, ಇಬ್ಬರು ಹೋಗದೆ ಇರೋಕ್ಕಾಗ್ತದಾ?
ಇಬ್ಬರ ನಡುವೆ ಒಪ್ಪಂದ ಆಗಿದೆ ಅಂತ
ಸರ್ ಕರೆದ್ರು
ಅಲ್ಲ, ಇದು that interlinking of water
ಹೇಳ್ತಾ ಇದ್ರಿ ಸರ್.
23 23.
23ದು ಆ ಕಾಪಿನ ಒಂದು ರಿಲೀಸ್ ಮಾಡ್ತೀವಿ.
ಹಾಂ, ಕೊಡ್ತೇವೆ sir.
Sir, CM DCM ನಡುವೆ ಇಬ್ಬರ ನಡುವೆ ಒಪ್ಪಂದ ಆಗಿದೆ ಅಂತ
Sir, are you visiting Delhi, sir? Are you meeting the
Of course,
ಹೇಳ್ತಾ ಇದ್ರಿ sir.
High Command?
I am going to visit, meet the Central Water Irrigation Minister, number one, our Forest Minister on some issues.
ಅವ್ರ ಅಪಾಯಿಂಟ್ಮೆಂಟ್ ಕೇಳಿದ್ವಿ sir.
We have asked the appointment also. I'll meet the UD Minister also, Mr. Katar Saab. All of them I am meeting in the interest of the state. There are a lot of issues. We wanted to meet along with the MPs, but still I'll go and meet. Then after that, if come, we'll have to meet the Prime Minister also in this regard.
Sir, are you meeting the High Command with CM, sir? Anytime soon?
They have said that they are going to call both of us at the appropriate time. We'll wait for the call.
Sir, Gandhiji kannada ದ ಒಂದು ಸ್ವಲ್ಪ ಸರ್, ಚೆನ್ನಾಗಿ ಅಣ್ಣ ನೋಟ್ ಕೊಡೋಣ.
ನೋಡಪ್ಪ, ಗಾಂಧೀಜಿ ನೋಟ್ನ ಬೇಕಾದ್ರೆ ತೆಗೆದಾಕ್ಬಿಡ್ಲಿ ಅವರು. ನಮಗೆ ಗಾಂಧಿ ಬೇಕು, ದೇಶಕ್ಕೆ ಗಾಂಧಿ ಬೇಕು.
ಗಾಂಧಿ ಚಿತ್ರ.
ಈ ಗಾಂಧಿ ಹೆಸರನ್ನ ನಾವು ಇಟ್ಟಿರೋದನ್ನ ತೆಗೆದಿದ್ದೀವಿ ಅಂತಂದ್ರೆ ಇದಕ್ಕಿನ್ನ ಅವಮಾನಕರವಾದಂಥ ತೀರ್ಮಾನ ಯಾವ ಸರ್ಕಾರನೂ ಮಾಡಿರಲಿಲ್ಲ. ಇವತ್ತು ಈ ಕೇಂದ್ರ ಸರ್ಕಾರ ಮಾಡಿದೆ. ಇದಕ್ಕೆ ಫಲ ಈ ದೇಶದ ಜನ ಉತ್ತರ ಕೊಡ್ತಾರೆ.
ಸರ್, ಲಾಸ್ಟ್ ಸಣ್ಣ ಸರ್, ಧರ್ಮಸ್ಥಳದ ವಿಚಾರ ಚಿನ್ನಯ್ಯ.